ತತ್ವರ ಎದುರಾಗ್ತದೆ. ಆಲಮಟ್ಟಿ ಅಣೆಕಟ್ಟು ನಿರ್ಮಾಣ ಸಂದರ್ಭದಲ್ಲಿ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ರೈತರು ಲಕ್ಷಾಂತರ ಎಕರೆ ಜಮೀನು, ಮನೆ ಮಠಗಳನ್ನು ಕಳೆದುಕೊಂಡು ದೊಡ್ಡ ತ್ಯಾಗವನ್ನು ಮಾಡಿದರು. ಜಲಾಶಯ ನಿರ್ಮಾಣ ಸಲುವಾಗಿ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು ಮೇ ಇಪ್ಪತ್ತೆರಡರಂದು ಆಗಿನ ಪ್ರಧಾನಿಯಾಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಅಡಿಗಲ್ಲು ಸಮಾರಂಭವನ್ನು ಹಾಕಿದರು. ಅನಂತರ ಆಲಮಟ್ಟಿ ಅಣೆಕಟ್ಟು ನಿರ್ಮಾಣ ಆಯಿತು. ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ರೈತರು ಒಂದು ದೊಡ್ಡ ಕನಸನ್ನು ಹೊತ್ತುಕೊಂಡಿದ್ದರು. ನಮ್ಮಲ್ಲೇನೆ ಮತ್ತು ಆಲಮಟ್ಟಿಯಲ್ಲೇನೆ ಅಣೆಕಟ್ಟು ನಿರ್ಮಾಣ ಆಗ್ತದೆ. ನಾವು ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ಸಮಗ್ರ ನೀರಾವರಿಯಾಗಿ ನಮ್ಮ ಬದುಕು ಹಸನಾಗ್ತದೆ ತಿಳ್ಕೊಂಡು ಹೇಳಿ ದೊಡ್ಡ ಕನಸನ್ನು ಇಟ್ಕೊಂಡಿದ್ದರು. ಅವರು ಏನು ಆಶಯ ಭಾವನೆ ಇಟ್ಕೊಂಡು ರೈತರು ಭೂಮಿಯನ್ನು ಕೊಟ್ಟಿದ್ದು, ಆ ಒಂದು ಆಶಯ ಭಾವನೆಗೆ ಸರ್ಕಾರ ಸಂಪೂರ್ಣ ತಣ್ಣೀರನ್ನು ಎರಚಿದೆ. ಇವತ್ತು ಆ ಹಣನೂ ಕೂಡ ಖಾಲಿ ಆಗ್ಯಾವ ರೈತರ ಬಳಿ. ಈಗ ಅನ್ಯ ರಾಜ್ಯಗಳಿಗೆ ದುಡಿಲಿಕ್ಕೆ ಗುಳೆ ಹೋಗುವಂಥ ಪರಿಸ್ಥಿತಿ ಇನ್ನೂ ಮುಂದುವರೆದದು. ಮತ್ತು ಹಾಗಿದ್ರೆ ಇವರು ನೀರಾವರಿ ಯಾಕೆ ಮಾಡಲಿಲ್ಲ ಸಂಪೂರ್ಣವಾಗಿ? ಈಗ ಸಮಗ್ರ ನೀರಾವರಿ ಮಾಡಿ ಪ್ರತಿ ಜಮೀನುಗಳಿಗೆ ನೀರನ್ನು ಕೊಡ್ರಿ ಅಂತಂದ್ರೆ ಸರ್ಕಾರ ಇಲ್ಲ ಸಲ್ಲದ ನೆಪ ಹೇಳ್ತದ, ಹಂತಗಳ ನೆಪ ಹೇಳ್ತಾರ. ಇಲ್ಲ, ಈ ಸದ್ಯ ಇರ್ತಕ್ಕಂಥ ಕಾಲುವೆಗಳು ಇದು ಎ ಸ್ಕೀಮ್ದಲ್ಲಿ ಬರ್ತಕ್ಕಂಥದ್ದು, ಈ ಸದ್ಯ ನೀರು ಬಿಡ್ತಕ್ಕಂಥದ್ದು ಕೇವಲ ಕೆರೆಗಳ ಭರ್ತಿಗೋಸ್ಕರ ನಾವು ನೀರನ್ನು ಬಿಡ್ತೇವೆ, ಇದು ಬೆಳೆಗಳಿಗಲ್ಲ. ಮತ್ತು ಬೆಳೆಗಳಿಗೆ ನೀರು ಯಾವಾಗ ನೀವು ಕೊಡ್ತೀರಿ ಅಂತಂದ್ರೆ ಹಂತಗಳ ಬಿ ಬಿ ಸ್ಕೀಮ್ನಾಗ ಕೊಡ್ತೇವೆ. ಮತ್ತು ಹಾಗಿದ್ರೆ ನೀವು ಭೂಮಿ ಸ್ವಾಧೀನ ಪಡಿಸೋ ಸಂದರ್ಭದಾಗ ರೈತರಿಗೆ ಏನಾದರೂ ನೀವು ಹೇಳಿದ್ರೇನು? ಇಲ್ಲ, ನಾವು ಸ್ಕೀಮ್ಗಳು ಮಾಡ್ತೇವೆ, ಹಂತಗಳನ್ನು ಮಾಡ್ತೇವೆ, ಸ್ಕೀಮ್ ಎ ಅಡಿ ಬರೀ ಕೆರೆಗಳಿಗೆ ನೀರನ್ನು ಭರ್ತಿ ಮಾಡಕ್ಕೆ ಅಷ್ಟೇ ಇವು ಕಾಲುವೆಗಳದಾವ, ನಿಮ್ಗೆ ಬಿ ಸ್ಕೀಮಿನಲ್ಲಿ ನಿಮಗೆ ಸಂಪೂರ್ಣ ನೀರಾವರಿ ಆಗ್ತದೆ ತಿಳ್ಕೊಂಡಿದ್ದೀನಿ ಏನೋ ಹೇಳಿದ್ರೇನು? ರೈತರಿಗೆ ಮನವರಿಕೆ ಮಾಡಿಕೊಟ್ಟಿದ್ರು ಹೆಂಗೋ? ಪ್ರತಿ ಬಾರಿನೂ ಕೂಡ ನಮಗೆ ಹೋರಾಟ ಮಾಡಿನೇ ನೀರು ಪಡ್ಕೊಳ್ಳುವಂಥದ್ದು ಇವತ್ತು ನಮ್ಮ ದುರ್ದೈವ ಅವಳಿ ಜಿಲ್ಲೆಯ ರೈತರು. ಹೋರಾಟದಲ್ಲಿ ಈ ವಿಷಯನ ಪ್ರಸ್ತಾಪ ಮಾಡಿದ್ದೇವೆ ನಾವು, ಸರ್ಕಾರ ಗಮನಕ್ಕೆ ತಂದಿದ್ದೆವು. ಯಾಕೆ ಇದನ್ನು ಮೋದಿಯವರು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ? ರಾಷ್ಟ್ರೀಯ ಯೋಜನೆ ಮಾಡಿ ತಮ್ಮ ಸುಪರ್ದಿ ತೋರತ್ತಂದ್ರೆ ಅಂತಾರಾಜ್ಯ ಜಲ ವಿವಾದ ನೆಪ ಹೇಳ್ತಾರೋ.
ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಅದ ತಿಳ್ಕೊಂಡು ಕರೆಸ್ಬೇಕ್ರಿ. ರಾಜ್ಯ ಮೂರು ರಾಜ್ಯದ ಮುಖ್ಯಮಂತ್ರಿಯವರನ್ನ, ಜಲಸಂಪನ್ಮೂಲನ ಕರೆಸ್ಬೇಕು. ಕರೆಸಿ ಅವರಿಗೆ ಮನವರಿಕೆ ಮಾಡಿ ದಾರಿ ತರುವಂಥ ಕೆಲಸ ಮಾಡಬೇಕು. ಬರೀ ಅದನ್ನೇ ಒಂದು ನೆಪ ಇಟ್ಕೊಂಡು ಮುಂದೂಡ್ಕೋತ ಹೋದ್ರೆ ನಮ್ಮ ಅವಳಿ ಜಿಲ್ಲೆಯ ರೈತರ ಬದುಕು ಇವತ್ತು ಬೀದಿ ಪಾಲಾಗ್ಯದ. ಅದಕ್ಕೆ ಯಾರು ಜವಾಬ್ದಾರಿ? ತಮ್ಮ ರಾಜಕೀಯ ಏನೇ ಇರಲಿ, ತ್ಯಾಗ ಮಾಡಿದಂಥವ್ರಿಗೆ ಪ್ರತಿಫಲ ಕೊಡಬೇಕಿಲ್ಲ. ಅದನ್ನು ಬಿಟ್ಟು ನೀರಿನ ವಿಷಯದಲ್ಲಿ ಏನಾದರೂ ರಾಜಕಾರಣ ಮಾಡ್ಕೋತೇವರು, ಕಾಲಹರಣ ಮಾಡ್ಕೋತೆ ಮುಂದುವರೆದಿದ್ದೇ ನಿಜ ಆದರೆ ಅವಳಿ ಜಿಲ್ಲೆಯ ರೈತರು ಅಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕದ ರೈತರ ಒಂದು ಬದುಕಿನ ಪ್ರಶ್ನೆ ಅದ ಇಲ್ಲಿ. ಇಡೀ ಉತ್ತರ ಕರ್ನಾಟಕ ತುಂಬ ನಾವೆಲ್ಲ ತಿರುಗಾಟ ಮಾಡಿ ಎಲ್ಲ ರೈತರನ್ನು ನಾವು ಮನವೊಲಿಸಿ ದೊಡ್ಡ ಕ್ರಾಂತಿಯನ್ನು ಮಾಡಬೇಕಾಗ್ತದೆ ಈ ವಿಷಯದಲ್ಲಿ. ನೂರ ಐವತ್ತಾರಕ್ಕೆ ನೀರು ನಿಲ್ಲಿಸತ್ತಿಕೊಂಡು ಹೇಳಿದ್ರೆ ಮಹಾರಾಷ್ಟ್ರ ಕಡೆ ಬಟ್ ಮಾಡಿ ತೋರಿಸುವಂಥದ್ದು ಕೇಂದ್ರ ಸರ್ಕಾರ. ಇವ್ರು ರಾಜ್ಯ ಸರ್ಕಾರದವ್ರು ಏನ್ ಮಾಡ್ತಾರೆ, ಇಲ್ಲ ನಾವು ಶಿಫಾರಸು ಮಾಡಿದ್ದೇವೆ ಐನೂರ ಇಪ್ಪತ್ನಾಲ್ಕಕ್ಕೆ, ಕೇಂದ್ರ ಸರ್ಕಾರದವ್ರು ಇನ್ನೂ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿಲ್ಲ, ಅಧಿಸೂಚನೆ ಹೊರಡಿಸಿಲ್ಲ ತಿಳ್ಕೊಂಡು ಅವ್ರ ಕಡೆನೇ ಇವತ್ತು ಗೂಬೆ ಕೂರಿಸುವಂಥದ್ದು ಇವ್ರು ಮಾಡತ್ತಾರೆ. ಈಗ ಐನೂರ ಇಪ್ಪತ್ನಾಲ್ಕಕ್ಕೆ ನೀರು ನಿಲ್ಲಿಸ್ಲಿಕ್ಕೆ ಈಗಾಗಲೇ ಅಂದ್ರೆ ಎರಡು ಸಾವಿರದ ಹತ್ತನೇ ಸಾಲಿನಲ್ಲಿ ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣ ತೀರ್ಪು ನೀಡಿತು. ಎರಡು ಸಾವಿರದ ಹದಿಮೂರರಲ್ಲಿ ಸ್ಪಷ್ಟೀಕರಣ ತೀರ್ಪು ನೀಡಿತು, ಅಂದ್ರೆ ಅಂತಿಮ ತೀರ್ಪು ಕೊಡ್ತು. ಆಲಮಟ್ಟಿ ಜಲಾಶಯದ ನೀರಿನ ಮಟ್ಟವನ್ನು ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡುನೂರ ಐವತ್ತಾರಕ್ಕೆ ನಿಲ್ಲಿಸ್ರಿ ಅಂತ ತಿಳ್ಕೊಂಡು ಅಂದಾಜು ಇವತ್ತು ಹದಿನಾಲ್ಕು ವರ್ಷಗಳಾಯ್ತು. ಇಲ್ಲಿವರೆಗೂ ಕೂಡ ಯಾವ ಸರ್ಕಾರ ಅಧಿಕಾರ ನಡೆಸಿದ್ರೂ ಕೂಡ ಆಲಮಟ್ಟಿ ಅಣೆಕಟ್ಟಿನ ನೀರಿನ ಮಟ್ಟ ಎತ್ತರಿಸಲಿಕ್ಕೆ ಯಾರೂ ಮುತುವರ್ಜಿ ವಹಿಸಲಿಲ್ಲ. ಅದೇನು ದೊಡ್ಡ ಕೆಲಸ ಅಲ್ಲ ಅದು. ಈಗಾಗಲೇ ಐನೂರ ಇಪ್ಪತ್ನಾಲ್ಕು ನೀರು ನಿಲ್ಲಿಸಲಿಕ್ಕೆ ಎಷ್ಟು ಅಣೆಕಟ್ಟು ಹೈಟ್ ಇರಬೇಕು ಅಷ್ಟು ಅದ. ಕೇವಲ ಅದಕ್ಕೆ ಗೇಟ್ ಕೂಡಿಸಿ ವೆಲ್ಡಿಂಗ್ ಮಾಡಿ ಸಾಕು, ನೀರು ಅನ್ನೋದು ನಿಲ್ತದ. ಇದನ್ನ ನಿಲ್ಲಿಸ್ಬೇಕಂದ್ರೆ ಸರ್ಕಾರ ಯಾಕೆ ಇದಕ್ಕೆ ಮನಸ್ಸು ಮಾಡ್ತಾ ಇಲ್ಲ? ಇದು ರಾಜಕೀಯ ಇಚ್ಛಾಶಕ್ತಿ ಕೊರತೆ ಇದೆ ಎಲ್ಲರಿಗೂ. ದಿನಗಳದಂತೆ ಅಂದಾಜು ವೆಚ್ಚ ಹೆಚ್ಚಾಗ್ತದೆ. ಇದೇ ನಾಲ್ಕೈದು ವರ್ಷದಿಂದ ನಾವು ಅದರ ಅಂದಾಜು ವೆಚ್ಚ ಲೆಕ್ಕ ಹಾಕಿದ್ರೆ ಎಪ್ಪತ್ತೈದು ಸಾವಿರ ಕೋಟಿವರೆಗೆ ಇದು ಖರ್ಚು ಬರ್ತಿತ್ತು. ಜಲಾಶಯದ ನೀರಿನ ಮಟ್ಟವನ್ನು ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡುನೂರ ಐವತ್ತಾರಕ್ಕೆ ನಿಲ್ಲಿಸಿದ್ರೆ ಇನ್ನು ಅಂದಾಜು ಇಪ್ಪತ್ತೆರಡು ಹಳ್ಳಿಗಳು ಮುಳುಗಡೆ ಬಂದು ಒಂದು ಲಕ್ಷ ಎಕರೆಗೂ ಹೆಚ್ಚು ಪ್ರದೇಶ ಭೂಮಿ ಮುಳುಗ್ತದೆ. ಅವುಗಳಿಗೆ ಪುನರ್ವಸತಿ ಮತ್ತು ಪುನರ್ ನಿರ್ಮಾಣ, ಅವ್ರಿಗೆ ವಸತಿ ಕೊಡಬೇಕು. ಇಷ್ಟೆಲ್ಲಕ್ಕೂ ಈ ಸದ ತಗಲ್ತಕ್ಕಂಥ ಅನುದಾನ ಒಂದು ಲಕ್ಷ ಕೋಟಿಗೆ ಮೇಲ್ಪಟ್ಟದೆ. ಇದು ಸರ್ಕಾರ ಮಾಡ್ತಕ್ಕಂಥ ತಪ್ಪಿದು, ಯಾರ ರೈತರದಲ್ಲ. ಬರಗಾಲದಿಂದ ತತ್ತರಿಸಿ ಹೋಗ್ಯಾರ ಅವಳಿ ಜಿಲ್ಲೆ ರೈತರು. ಒಂದೊಂದು ಬಾರಿ ಕುಡಿಲಿಕ್ಕೂ ಕೂಡ ನೀರಿನ ಸಮಸ್ಯೆ ಎದುರಾಗ್ತದ. ಅಂಥದ್ರಲ್ಲಿ ಇವತ್ತು ನಾವು ಸಮಗ್ರ ನೀರಾವರಿ ಮಾಡಬೇಕು, ಇದು ಏನು ಸಮಸ್ಯೆ ಅದ ಅದನ್ನು ಬಗೆಹರಿಸಕತ್ತಂದ್ರೆ ಯಾವ ಒಬ್ಬ ಎಮ್ ಎಲ್ ಎ ಕೂಡ ಇದ್ರ ಬಗ್ಗೆ ಇಚ್ಛಾಶಕ್ತಿ ಇಲ್ಲ.
ಬರೇ ರಾಜಕಾರಣ, ಅಧಿಕಾರ, ಕುರ್ಚಿ, ಒಬ್ರಿಗೊಬ್ರು ಒಬ್ರ ಮೇಲೆ ಆಪಾದನೆ ಕೊಡೋದು, ಬೈಯೋದು ಒಂದೇ ಕೆಲಸ ಆಗ್ಯದ ಅವ್ರಿಗೆ. ಏನ್ ರೈತರು ಅಥವಾ ಜನಸಾಮಾನ್ಯರು ಓಟ್ ಹಾಕಿದ್ರೆ ಏನು ಮೂರ್ಖರು ಹೇಗೆ? ಮುಂಬರ್ತಕ್ಕಂಥ ದಿನಗಳು ಬಹಳ ಕಷ್ಟವಾಗಿರ್ತಕ್ಕಂಥ ದಿನ ಬರ್ತಾವೆ ಜನಪ್ರತಿನಿಧಿಗಳಿಗೆ. ನೀವು ಅರ್ಥ ಮಾಡ್ಕೊಂಡಿರ್ಬೋದು. ಓಟ್ ಹಾಕೋರ್ಗೆ ಏನೋ ಇವತ್ತ ಸರಾಯಿ ಕುಡಿಸಿ, ಕಂಡ ತಿನ್ನಿಸಿ, ದಾಬಾ ಕರ್ಕೊಂಡೋಗಿ ಏನೋ ಮಜಾ ಮಾಡಿಬಿಡ್ತೇವೆ, ಓಟ್ ಹಾಕ್ತಾರ. ಅವ್ರಿಗೇನು ಕೇಳಕ್ಕೆ ನಮ್ಮ ನೈತಿಕತೆ ಅಂತ ನೀವೇನೋ ತಿಳ್ಕೊಂಡಿದ್ರೆ ನಿಮ್ಮ ಹುಚ್ಚುತನ ಅದು. ರೈತರು ಕೂಡ ಇವತ್ತು ಅವಲೋಕನ ಮಾಡ್ತಾರೆ, ನೋಡಕತ್ತಾರ ಈಗ ಏನು ನೀವು ಏನು ಮಾಡಾಕತ್ತೀರಿ, ಏನು ಕಿತಾಪತಿ ನಡೆದದ ಏನದ ಅನ್ನೋದು. ಈ ದೇಶದೊಳಗೆ ಎಪ್ಪತ್ತೈದು ಪರ್ಸೆಂಟ್ ರೈತರು ಅದರ ಶೇಕಡ ಎಪ್ಪತ್ತೈದರಷ್ಟು ಅವ್ರ ಬದುಕು ಎಲ್ಲಿಗೆ ಬಂದದ, ರೈತರು ದಿನನಿತ್ಯ ಯಾಕೆ ಆತ್ಮಹತ್ಯೆ ಮಾಡ್ಕೋತಾರ ಅಂತಕ್ಕಂಥದ್ದು ಇವತ್ತು ಅದನ್ನ ಅವಲೋಕನ ಮಾಡುವಂಥದ್ದು ಕನಿಷ್ಠ ಪ್ರಜ್ಞೆ ಇಲ್ಲ ಅವರಿಗೆ. ನಾವು ಕೇಳ್ತದೇನು, ನಮಗೇನು ವಿಧಾನಸೌಧ ಪಾರ್ಲಿಮೆಂಟನ್ನು ಹೆಸರಲ್ಲೇ ಕೊಡ್ರತನಾಗಿಲ್ಲ ರೈತರು. ಸಮಗ್ರ ನೀರಾವರಿ ಮಾಡ್ರಿ, ಪ್ರತಿ ಜಮೀನುಗಳಿಗೆ ನೀರನ್ನು ಒದಗಿಸ್ಬೇಕು, ಸರಿಯಾದಂಥ ಕರೆಂಟ್ ಕೊಡ್ರಿ, ಬೀಜ ಗೊಬ್ಬರ ಇಷ್ಟೆಲ್ಲ ಆದ ನಂತರ ಬೆಳೆದಂಥ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ಕೊಟ್ಟರು ಸಾಕು, ಈ ದೇಶದಲ್ಲಿ ಯಾವೊಬ್ಬ ರೈತರು ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳಂಗಿಲ್ಲ. ನಮ್ಮ ಜಿಲ್ಲೆಯವರು ಒಬ್ಬರು ಎಮ್ ಎಲ್ ಎಗಳು ಕೂಡ ನೀರಾವರಿ ಬಗ್ಗೆ ಚಕಾರ ಮಾತನಾಡೇ ಇಲ್ಲ. ನಿನ್ನೆ ಏನೋ ಸ್ವಲ್ಪ ಮೊನ್ನೆ ಮುದ್ದೇಬಿಹಾಳ ಶಾಸಕರೊಬ್ಬರೇನೋ ಬೂದಿಹಾಳ ಪೀರಾಪುರ ಬಗ್ಗೆ ಮಾತಾಡಿದರು. ಅದೇ ರೀತಿ ಎಲ್ಲ ಶಾಸಕರು ಮಾತನಾಡಬೇಕಿರೋ ವಿಷಯದಲ್ಲಿ ಕೇವಲ ಕಾಲಹರಣ ಮಾಡೋದ್ರಾಗ ಅರ್ಥ ಇಲ್ಲ. ಮತ್ತು ಸರ್ಕಾರ ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ಒಂದು ನೀರಿನ ಮಟ್ಟ ಹೆಚ್ಚಿಸುವ ಸಲುವಾಗಿ ಈ ನಡೀತಕ್ಕಂಥ ಅಧಿವೇಶನದಲ್ಲಿ ಗಂಭೀರವಾಗಿ ಇದನ್ನು ಚರ್ಚೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಒಂದು ನಿಯೋಗ ತೆಗೆದುಕೊಂಡು ಹೋಗ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಇಡೀ ಸಚಿವ ಸಂಪುಟ ತಗೊಂಡು ಕಿಸಿಂದ ಪ್ರಧಾನಮಂತ್ರಿಯವರು ಬಳಿ ಮನವರಿಕೆ ಮಾಡಿಕೊಡ್ಬೇಕು. ಆಲಮಟ್ಟಿ ಜಲಾಶಯ ನೀರಿನ ಮಟ್ಟ ಎತ್ತಿಸಲಿಕ್ಕೆ ಇನ್ನು ಎರಡು ಸಾವಿರದ ಹತ್ತರಲ್ಲಿ ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣ ಆದೇಶ ಆಯಿತು. ಅಂತಿಮ ತೀರ್ಪು ಹದಿಮೂರರಲ್ಲಿ ಬಂದದ. ಅವಳಿ ಜಿಲ್ಲೆಯ ರೈತರು ಇವತ್ತು ನೀರಿಗಾಗಿ ಪರದಾಡ್ತಾ ಇದ್ದಾರೆ. ಅದಕ್ಕೆ ಸಮಗ್ರ ನೀರಾವರಿ ಮಾಡೋ ಸಲುವಾಗಿ ಇದನ್ನು ಕೇಂದ್ರ ಸರ್ಕಾರ ತಮ್ಮ ವ್ಯಾಪ್ತಿಯೊಳಗೆ ತಗೋರಿ, ನಮ್ಗೆ ಆಗಲತ್ರ ಅದನ್ನು ಹೇಳು ಮಾನ್ಯ ಮುಖ್ಯಮಂತ್ರಿಯವರು. ಇದು ಶೀಘ್ರದಲ್ಲಿ ಕ್ರಮ ಕೈಗೋಬೇಕು. ಇಲ್ಲದೇ ಇದ್ದಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಇಡೀ ನಾಡಿನ ಎಲ್ಲ ರೈತ ಬಾಂಧವಗಳು ನಾಡಿನ ಎಲ್ಲ ಮಠಾಧೀಶರೊಂದಿಗೆ ಉಗ್ರವಾದಂಥ ಹೋರಾಟವನ್ನು ನಾವು ಮಾಡಬೇಕಾಗಿ ತಿಳ್ಕೊಂಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.